ದಿನಾಂಕ ಹತ್ತು ಮೂರು ಇಪ್ಪತ್ತಿಪ್ಪತ್ತೊಂದು ನಿರ್ಧಾರ ಹೊಂದಿರುತ್ತಾರೆ. ಬಹುಶಃ ನನ್ನ ತಂದೆಯ ಜೊತೆಯಲ್ಲಿ ಪ್ರಪ್ರಥಮವಾಗಿ ಶಾಸಕರಾಗಿ ಸೆವೆಂಟಿ ಟು ಸೆವೆಂಟಿ ಏಯ್ಟಲ್ಲಿ ಕೂಡ ತಂದೆ ಜೊತೆ ಶಾಸಕರಾಗಿ ಮಾನ್ಯ ಸುಭಾಷ್ ಶೆಟ್ಟಿ ಅವರು ಶಾಸಕರಾಗಿ ಸಚಿವರಾಗಿ ಕಾರ್ಯನಿರ್ವಹಿಸಿದವರು. ಬಹುಶಃ ಒಂದು ಡಿಗ್ನಿಫೈಡ್ ರಾಜಕಾರಣಕ್ಕೆ ಒಂದು ಉದಾಹರಣೆ. ಬಹುಶಃ ಅಧಿಕಾರ ಇದ್ದಂಥ ಸಂದರ್ಭ ಮಾತ್ರ ಅಲ್ಲ, ಇದ್ದಂಥ ಸಣ್ಣ ಅತ್ಯಂತ ಸಣ್ಣವರಾಗಿದ್ದರೂ ಕೂಡ ನಾವು ಮತ್ತೆ ಭಾರತ ತಿಳ್ಕೊಂಡಿದ್ದೆವು. ಭೂ ಸುಧಾರಣೆ ಮತ್ತು ಭೂ ಮಸೂದೆ ಕಾನೂನು ಬಂದಾಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಡವರ ಬಡವರ ಪರವಾಗಿ ನಿಂತು ಎಷ್ಟೇ ಒತ್ತಡ ಮುಂದೆ ನಿಂತು ಅರ್ಜಿ ಹಾಕಿಸಿ ಬಡವರಿಗೆ ಇವತ್ತು ಆ ಭೂಮಿ ದಕ್ಕಿಸುವಂತಹ ಕೆಲಸ ಕಾರ್ಯದಲ್ಲಿ ಮುಂದೆ ನಿಂತು ಆ ಕೆಲಸ ಮಾಡಿದವರು. ಅಧಿಕಾರ ಇಲ್ಲದಂಥ ಸಂದರ್ಭ ಕೂಡ ಅವ್ರದ್ದೇ ಆದ ಒಂದು ಆ ಗೌರವವನ್ನು ಉಳಿಸಿಕೊಂಡು ಎಲ್ಲ ರಾಜಕಾರಣಿ ಮಾಧ್ಯಮದ ರಾಜಕಾರಣಿ ಆಗಿದೆ ಅಂತ ಹೇಳಲಿಕ್ಕೆ ನಾನು ಬಯಸಿ ಪರಮೇಶ್ವರ್
ಮಾನ್ಯ ಅಧ್ಯಕ್ಷರೇ, ಒಬ್ಬ ಹಿರಿಯ ರಾಜಕಾರಣಿ ಮತ್ತು ರಾಜಕಾರಣದಲ್ಲಿ ಮಾದರಿಯಾಗಿರ್ತಕ್ಕಂಥ ಇದ್ದಂಥ ಒಬ್ಬ
ಇದಿಲ್ಲ.
ಸಚಿವರಾಗಿ ಕೆಲಸ ಮಾಡಿ ರಾಜ್ಯದಲ್ಲಿ ತಮ್ಮ ಹೆಸರನ್ನು ಉಳಿಸಿರ್ತಕ್ಕಂಥ ಮಾನ್ಯ ಸುಬ್ಬಯ್ಯ ಶೆಟ್ಟರವರು ಇವತ್ತು ನಮ್ಮನ್ನಾಗಲಿ ಹೋಗಿದ್ದಾರೆ. ಪ್ರಥಮತಃ ತಾವು ತಂದಿರತಕ್ಕಂಥ ಈ ಸು ಸಂತಾಪ ಸೂಚನೆಯನ್ನು ಬೆಂಬಲಿಸಿ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಿ ಅವರ ಕುಟುಂಬ ವರ್ಗದವರಿಗೆ ಭಗವಂತ ಆ ನಷ್ಟವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನು ಕೊಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿ, ಮಾನ್ಯ ಸುಬ್ಬಯ್ಯ ಶೆಟ್ಟರವರು ಬಹಳ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ನೆನಪು ಉಳಿಯತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಅವರು ವಾರ್ತಾ ಸಚಿವರಾಗಿ, ಇಂಧನ ಸಚಿವರಾಗಿ ಅನೇಕ ರೀತಿಯಲ್ಲಿ ರಾಜ್ಯದಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲಿ ಶಿಕ್ಷಣ ಸಚಿವರಾಗಿ ಭೂ ಭೂ ಸುಧಾರಣೆಯ ಕಾಯ್ದೆಯನ್ನು ತೆಗೆದುಕೊಂಡು ಬರುವಂಥ ಸಂದರ್ಭದಲ್ಲಿ ಬಹುಶಃ ಇಡೀ ದೇಶದಲ್ಲಿ ಪ್ರಥಮವಾಗಿ ಈ ಭೂ ಸುಧಾರಣೆ ಕರ್ನಾಟಕದಲ್ಲಿ ಬಂದದ್ದು ಅನ್ನೋದನ್ನ ನಾವು ಸ್ಮರಿಸ್ಕೊಳ್ಬೇಕಾಗ್ತದೆ. ಒಂದು ಒಂದು ರೆವಲ್ಯೂಷನರಿ ತೀರ್ಮಾನ ರಾಜ್ಯದಲ್ಲಿ ಆದದ್ದು, ಇಡೀ ದೇಶದಲ್ಲೇ ಆದಂಥದ್ದು. ಯಾರು ಭೂಮಿಯನ್ನ ಉಳ್ತಾನೆ ಅವನಿಗೆ ಒಡೆಯ ಮಾಡಬೇಕು ಅಂತ, ಯಾರು ಆಬ್ಸೆಂಟಿ ಲ್ಯಾಂಡ್ ಲಾರ್ಡ್ಗಳಿಗೆ ಆ ಟೈಟಲ್ ಇರೋದು ಬೇಡ ಅಂತೇಳಿ, ಯಾರು ಕಷ್ಟ ಬಿದ್ದು ದುಡಿತಾನೆ ಅವನಿಗೆ ಆ ಭೂಮಿ ಇರಬೇಕು ಅಂತೇಳಿ, ಉಳುವವನೇ ಹೊಲದೊಡೆಯ ಆಗಬೇಕು ಅಂತೇಳಿ ಒಂದು ಕಾನೂನನ್ನ ತಂದು ಇಡೀ ದೇಶದಲ್ಲಿ ಒಂದು ರೆವಲ್ಯೂಷನ್ ಅನ್ನ ಕ್ರಿಯೇಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಸಚಿವರಾಗಿದ್ರು ಅನ್ನೋದು ನಾವು ಇವತ್ತು ಸ್ಮರಿಸ್ಕೊಳ್ಬೇಕಾಗ್ತದೆ. ಮತ್ತು ಅವರು ಈ ಇಂಡೋ ಚೈನಾ ಚೈನಾ ಚೈನಾದವರು ಭಾರತದ ಮೇಲೆ ಆಕ್ರಮಣ ಮಾಡಿದಂಥ ಸಂದರ್ಭದಲ್ಲಿ ಬಾರ್ಡರ್ ಫೋರ್ಸ್ ಇಂಟೆಲಿಜೆನ್ಸ್ ಬ್ಯೂರೋನ ಸದಸ್ಯರು ಕೂಡ ಆಗಿ ಕೆಲಸ ಮಾಡಿರ್ತಕ್ಕಂಥದ್ದನ್ನು ನಾವು ಸ್ಮರಿಸಬೇಕಾಗ್ತದೆ. ಇವೆಲ್ಲ ಮಾನ್ಯ ಅಧ್ಯಕ್ಷರೇ, ಇವೆಲ್ಲ ಹಿಸ್ಟಾರಿಕಲ್, ಯಾರೂ ಕೂಡ ಪದೇ ಪದೇ ಮಾಡೋದಕ್ಕೂ ಆಗಲ್ಲ, ಅವಕಾಶಗಳು ಸಿಗೋದಿಲ್ಲ. ಹಾಗಾಗಿ ಅವರು ಇವತ್ತು ನಮ್ಮನ್ನು ಅಗಲಿ ಹೋಗಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು, ಅಂದಿನ ಮುಖ್ಯಮಂತ್ರಿಗಳಾದಂಥ ದಿವಂಗತ ದೇವರಾಜು ಅರಸು ಅವರ ಸಚಿವ ಸಂಪುಟದಲ್ಲಿ ಶಿಕ್ಷಣ ಸಚಿವರಾಗೂ ಕೂಡ ಕೆಲಸ ಮಾಡಿದ್ದಾರೆ. ಆ ಸಂದರ್ಭ ಹೇಗಿತ್ತು ಅಂತ ಹೇಳಿದ್ರೆ, ಒಂದು ರೀತಿಯಲ್ಲಿ ಹೊಸ ಪರಿವರ್ತನೆ ಶಿಕ್ಷಣ ಕ್ಷೇತ್ರದಲ್ಲಿ ಆಗ್ತಕ್ಕಂಥದ್ದು. ಆಗ ಹೊಸದಾಗಿ ಬಹಳಷ್ಟು ಜನರಿಗೆ ಇಂಜಿನಿಯರಿಂಗ್ ಕಾಲೇಜುಗಳನ್ನು ಕೊಟ್ಟರು ಪ್ರೈವೇಟಲ್ಲಿ. ಈಗೇನು ನಮ್ಮ ರಾಜ್ಯದಲ್ಲಿ ಸಾಕಷ್ಟು ಇಂಜಿನಿಯರಿಂಗ್ ಕಾಲೇಜಸ್ಗಳಿದ್ದಾವೆ, ಅದರ ಶುರುವಾತ್ ಆಗಿದ್ದು ಮಾನ್ಯ ಸುಬ್ಬಯ್ಯ ಶೆಟ್ಟರವರ ಸಂದರ್ಭದಲ್ಲಿ. ಹಾಗಾಗಿ ಒಂದು ಹೊಸ ಬದಲಾವಣೆಯನ್ನ ಶಿಕ್ಷಣ ಕ್ಷೇತ್ರದಲ್ಲಿ ಕೂಡ ತರ್ತಕ್ಕಂಥ ರೀತಿಯಲ್ಲಿ ಅವರು ಕೊಡುಗೆಯನ್ನ ಕೊಟ್ಟಿದ್ದಾರೆ ಅಂತೇಳಿ ಅವರಿಗೆ ಅನೇಕ ಪ್ರಶಸ್ತಿಗಳು ಕೂಡ ಬಂದಿದೆ. ದೇವರಾಜ ಅರಸು ಅವರ ಪ್ರಶಸ್ತಿ, ಗೋಪಾಲ್ ಗೌಡ್, ಶಾಂತವೇರಿ ಗೋಪಾಲ್ ಗೌಡ್ರವರ ಪ್ರಶಸ್ತಿ, ಡಾಕ್ಟರ್ ದಾರಾ ಬೇಂದ್ರೆ ಅವರ ಪ್ರಶಸ್ತಿಗಳು, ಇವೆಲ್ಲ ಅವರಿಗೆ ಲಭ್ಯ ಆಗಿ ಭಾಜನರಾಗಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ಅವರು ನಮ್ಮನ್ನು ಅಗಲಿರ್ತಕ್ಕಂಥದ್ದು ರಾಜ್ಯದ ರಾಜಕಾರಣದಲ್ಲಿ ಒಂದು ನಷ್ಟ ಹಾಗೆ ಅಂತೇಳಿ ನಾನು ಹೇಳ್ತಾ ಅವರ ಆತ್ಮಕ್ಕೆ ಶಾಂತಿಯನ್ನ ಮತ್ತೊಂದು ಬಾರಿ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ರಾಜ್ಯದ ಮಾಜಿ ಸಚಿವರಾದಂಥ ಸುಬ್ಬಯ್ಯ ಶೆಟ್ಟಿಯವರ ನಿಧನ ಹೊಂದಿರತಕ್ಕಂಥದ್ದು ನಮ್ಮೆಲ್ಲರಿಗೂ ನೋವಿನ ಸಂಗತಿ. ತಾವೀಗಾಗಲೇ ಹೇಳಿದ್ದೀರ ಸುಬ್ಬಯ್ಯ ಶೆಟ್ಟಿಯವರ ಬಗ್ಗೆ. ಅವರು ತಾ ತಮ್ಮ ಜಿಲ್ಲೆಯವರು, ಭೂ ಸುಧಾರಣಾ ಕಾಯ್ದೆ ಬಗ್ಗೆ ಬಹಳ ಆ ಜಿಲ್ಲೆಯಲ್ಲಿ ಹೋರಾಟ ಮಾಡಿ ಬಡವರಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನ ಮಾಡಿದ್ದಾರೆ. ಮತ್ತು ವಿಧಾನಸಭಾ ಸದಸ್ಯರಾಗಿ, ಮಂತ್ರಿಯಾಗಿ, ಇಂಧನ ಮತ್ತು ಶಿಕ್ಷಣ ಸಚಿವರಾಗಿಯೂ ಕೂಡ ಅವರು ಕೆಲಸ ಮಾಡಿದ್ದಾರೆ. ಸೊ ದೇವರಾಜ ಅರಸು ಮತ್ತು ಶಾಂತವೇರಿ ಗೋಪಾಲಗೌಡರು, ದಾರಾ ಬೇಂದ್ರೆ ಪ್ರಶಸ್ತಿಗಳು ಸೇರಿ ಅವರು ಇವತ್ತು ನಮ್ಮದ್ದೇ ಇಲ್ಲ. ಅವರಿಗೆ ನಾನು ನನ್ನ ವಿಷಾದ ತಿಳಿಸ್ತೇನೆ. ನಮ್ಮ ಪಾರ್ಟಿ ಪರವಾಗಿ ನಾವು ಕೂಡ ಸಂತಾಪ ಸೂಚನೆ ಮಾಡ್ತೀವಿ.
ಮೃತರ ಗೌರವ ಒಂದು ನಿಮಿಷ ಮೌನ ಆಚರಿಸಬೇಕು ಕೋರ್ತೇನೆ.
ಈ ಸದನವು ಅಂಗೀಕರಿಸಿದ ಸಂತಾಪ ಸೂಚಕ ನಿರ್ಣಯದ ಪ್ರತಿಯನ್ನು ಮೃತರ ಕುಟುಂಬಕ್ಕೆ ಕಳಿಸಲಾಗುವುದು. ಈಗ ದಿನಾಂಕ ಹತ್ತು ಮೂರು ಇಪ್ಪತ್ತು ಇಪ್ಪತ್ತರಂದು ಸದನಕ್ಕೆ ನಿಗದಿತ ಸಮಯಕ್ಕೆ ಹಾಜರಾದ ಮಾನ್ಯ ಸದಸ್ಯರ ಪಟ್ಟಿ: Siddu Savadi, Mahesh Tenginakai, Aihole Duryodhana Mahalingappa, Bhimanna T Nayak, V Sunil Kumar, B P Harish, Mahendra Kallappa Tammanavar, Sharanagouda Kandakur, Shantanagoudar D G, Jagadish Shivadaya Shiva Shivaya Gudaganti, Vithal Soman Halagekar, Pradeep Eshwar, Ravikumar Gowda, T S Srivastav, Rajesh Naik, Channareddy Patil, C Puttaranga Shetty, Raja Venugopal Naik, C C Patil, Sharada Puriya Naik, Lakshman Sangappa Savadi, Harish Poonja, Umanath Kotian. ಪ್ರಶ್ನೋತ್ತರ ಪ್ರಶ್ನೋತ್ತರ ಮುಗಿಲಿ. ಯಶ್ಪಾಲ್ ಸುವರ್ಣ, ಮುಖ್ಯಮಂತ್ರಿ ಪರವಾಗಿ ರೆವೆನ್ಯೂ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕಿ ಗುರುತಿನ ಪ್ರಶ್ನೆ ಆರುನೂರ ಐವತ್ತ ನಾಲ್ಕು ಸನ್ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಕೇಳಲಿಕ್ಕೆ ಬಯಸ್ತೇನೆ.
ಮಾನ್ಯ ಸಭಾಧ್ಯಕ್ಷರೇ, ಗೌರವಾನ್ವಿತರಿಗೆ ಸರ್ಕಾರದ ಪರವಾಗಿ ಉತ್ತರ ಒದಗಿಸಿಕೊಟ್ಟಿದ್ದೇವೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಈಗಾಗಲೇ ಪರಿಶಿಷ್ಟ ಪಂಗಡ ಇರ್ಬೋದು, ಪರಿಶಿಷ್ಟ ಜಾತಿ, ಹಿಂದುಳಿದ ವರ್ಗದ ಮೂಲಕ ಕೆಲವೊಂದು ನಿಗಮ ಮಂಡಳಿ ಮೂಲಕ ಸವಲತ್ತುಗಳ ಒಂದು ವಿತರಣೆಯ ಅಂಗವಾಗಿ ಅರ್ಜಿಗಳನ್ನು ಆಹ್ವಾನಿಸಲಾಗಿರ್ತದೆ. ಆದರೆ ಅರ್ಜಿಗಳನ್ನು ಆಹ್ವಾನಿಸುವ ಸಂದರ್ಭದಲ್ಲಿ ಯಾವುದೇ ರೀತಿಯ ಗುರಿಯನ್ನು ನಿಗದಿಪಡಿಸಿರುವುದಿಲ್ಲ. ಅರ್ಜಿ ಸಲ್ಲಿಕೆ ಮಾಡುವ ಸಂದರ್ಭದಲ್ಲಿ ಅರ್ಹ ಆ ಬಗ್ಗೆ ದಾಖಲೆಗಳನ್ನು ಸರಿಪಡಿಸಿ ಅರ್ಜಿಯನ್ನು ಸಲ್ಲಿಕೆ ಮಾಡ್ತಾರೆ. ಕಡೆಗೆ ಆ ಗುರಿಯನ್ನು ನಿಗದಿಪಡಿಸುವಾಗ ಕನಿಷ್ಠ ಒಂದು ಶೇಕಡವಾದರೂ ಕೂಡ ಆ ಫಲಾನುಭವಿಗಳಿಗೆ ಆಯ್ಕೆ ಮಾಡಲಿಕ್ಕೆ ಅವಕಾಶಗಳಿರುವುದಿಲ್ಲ. ಆ ದೃಷ್ಟಿಯಲ್ಲಿ ಶೇಕಡ ಪಾಯಿಂಟ್ ಫೈವ್ ಕೂಡ ಅದರಲ್ಲಿ ಅವಕಾಶ ಇರುವುದಿಲ್ಲ. ಅದರಿಂದಾಗಿ ಬಹಳಷ್ಟು ಜನ ಅರ್ಜಿ ಸಲ್ಲಿಕೆ ಮಾಡಿ ಅದರಿಂದ ಪರದಾಡುವಂತ ಒಂದು ಸಮಸ್ಯೆ ಉದ್ಭವ ಆಗಿದೆ. ಯಾಕಂದ್ರೆ ಅರ್ಜಿ ಸಲ್ಲಿಕೆ ಆಗುವಾಗ ದಾಖಲೆಗಳನ್ನು ಅವರು ಪಡ್ಕೊಳ್ಬೇಕು, ಅವರೆಲ್ಲ ಅರ್ಹರಾಗಿರ್ತಾರೆ. ಆದ್ರೆ ಒಂದು ಎರಡು ಜನರಿಗೆ ಮಾತ್ರ ಅವಕಾಶ ಇದೆ. ಅದರಿಂದಾಗಿ ನಮ್ಗೆ ಶಾಸಕರ ದೇಶದಲ್ಲಿರುವಂತ ಆ ಆಯ್ಕೆ ಸಮಿತಿಯಲ್ಲಿ ನಮ್ಗೆ ಫಲಾನುಭವಿಗಳು ಆಯ್ಕೆ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಅದರಿಂದಾಗಿ ಸನ್ಮಾನ್ಯ ಅಧ್ಯಕ್ಷರ ಹತ್ರ ನನ್ನ ವಿನಂತಿ, ಆ ಪ ಇದು ನಿಗಮ ಮಂಡಳಿ ಮೂಲಕ ಇರ್ಬೋದು, ಆ ಪರಿಶಿಷ್ಟ ಪಂಗಡದಲ್ಲಿ ಆ ಜನಸಂಖ್ಯೆಗೆ ಆಧಾರವಾಗಿ ಕನಿಷ್ಠ ಗುರಿಯನ್ನು ನಿಗದಿಪಡಿಸುವಂತ ಕೆಲಸ ಮಾಡಿದ್ರೆ ಆ ಭಾಗದ ಜನರಿಗೆ ಅದರ ಅನುಕೂಲತೆಯನ್ನು ಕೊಡ್ಲಿಕ್ಕೆ ಆಗ್ತದೆ.
ಓಕೆ ಸರಿ, ಪ್ರಶ್ನೆ ಕೇಳಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಶಾಸಕರು ಕೇಳಿರುವಂತಹದ್ದು ಸರಿ ಇದೆ. ಅವರು ಏನ್ ಹೇಳ್ತಿದ್ದಾರೆ, ಅರ್ಜಿಯನ್ನ ಸಲ್ಲಿಸ್ತೇವೆ, ಅದು ಆಯ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಅರ್ಜಿಗೆ ಸಲ್ಲಿಸಿರುವಂತಹ ಶ್ರಮ ಅದು ಮತ್ತೆ ಮತ್ತೆ ಅವರು ಶ್ರಮ ಎಲ್ಲ ವ್ಯರ್ಥ ಆಗುತ್ತೆ ಅನ್ನುವಂಥದ್ದು ಒಂದನೇ ಅಂಶ. ಎರಡನೇದು, ಹೆಚ್ಚಿಗೆ ಆ ಗುರಿಯನ್ನ ಕೊಡಬೇಕು ಅನ್ನುವಂಥದ್ದು ಎರಡು ಅಂಶ ನಾನು ಅವ್ರು ಹೇಳಿರೋದು ನಾನು ಅರ್ಥ ಮಾಡಿಕೊಂಡ ಹಾಗೆ. ಮೊದಲನೇ ಸಮಸ್ಯೆ ಪರಿಹಾರ ಮಾಡಲಿಕ್ಕೆ ಅಧ್ಯಕ್ಷರೇ, ನಾವು ಸರ್ಕಾರದಲ್ಲಿ ಒಂದು ತೀರ್ಮಾನ ಮಾಡಿದ್ದೇವೆ. ಏನಂದ್ರೆ, ಈ ಬಾರಿ ಸಲ್ಲಿಸಿದಂತ ಅರ್ಜಿ ಅದಕ್ಕೆ ಹೊಂದ್ಕೊಂಡಿರುವಂತ ದಾಖಲಾತಿಗಳೇನಿದಾವೆ ಅವುಗಳನ್ನ ಮುಂದಿನ ವರ್ಷ ಆ ದಾಖಲಾತಿಗಳನ್ನ ಮರು ಸಲ್ಲಿಸುವ ಅವಶ್ಯಕತೆ ಇಲ್ಲ. ದಾಖಲಾತಿ ಈ ವರ್ಷ ಸಲ್ಲಿಸಿದ್ರೆ ಅದನ್ನ ಮುಂದಿನ ವರ್ಷಕ್ಕೂ ಕೂಡ ಅದೇ ದಾಖಲಾತಿಗಳನ್ನ ಆ, ಮುಂದುವರಿಸಬಹುದು. ಸೊ ಅವರು ಬರೀ ಅಪ್ಲಿಕೇಶನ್ ಹಾಕಿ ಬಾಕಿ ಡಾಕ್ಯುಮೆಂಟೇಶನ್ ಎಲ್ಲ ಹೋದ ವರ್ಷದ್ದೇ ಪರಿಗಣಿಸುವ ಹಾಗೆ ಒಂದು ಬದಲಾವಣೆ ಮಾಡಿದ್ದೇವೆ. ಸೊ ಇದರಿಂದ ವರ್ಷ ವರ್ಷ ಅವರು ಅರ್ಜಿ ಸಲ್ಲಿಸಲಿಕ್ಕೆ ಅಲೆದಾಡುವಂತ ಪರಿಸ್ಥಿತಿಗೆ ಒಂದು ಪರಿಹಾರವನ್ನ ಕೊಡುವ ಉದ್ದೇಶದಿಂದ ಡಾಕ್ಯುಮೆಂಟೇಶನ್ ಹಿಂದಿನ ವರ್ಷದ್ದೇ ಪರಿಗಣಿಸುವ ಒಂದು ಸೌಲಭ್ಯವನ್ನ ಅರ್ಜಿದಾರರಿಗೆ ಕೊಟ್ಟಿದ್ದೇವೆ. ಒಂದ್ ನಿಮಿಷ ಇರ್ಲಿ ಇರ್ಲಿ ಸುವರ್ಣ ಅವರು, ಸ್ವಲ್ಪ ತಾಳ್ಮೆ, ಇಷ್ಟು ಅವಸರ ಬೇಡ. ಎರಡನೇದು, ಗುರಿ ಹೆಚ್ಚು ಮಾಡಬೇಕು ಅಂತ ಮಾನ್ಯ ಶಾಸಕರು ಹೇಳುವಂತಹದ್ದು. ಅದರ ಹಿನ್ನೆಲೆಯಲ್ಲೂ ಕೂಡ ಮಾನ್ಯ ಸಭಾಧ್ಯಕ್ಷರೇ, ಆ ಎಲ್ಲಾ ಯೋಜನೆಗಳಲ್ಲೂ ಕೂಡ ನಾವು ಗುರಿಯನ್ನ ಹೆಚ್ಚಳನು ಕೂಡ ಮಾಡಿದ್ದೇವೆ. ಒಟ್ಟಾರೆ ನೋಡಿದ್ರೆ ಆ ಹೋದ ವರ್ಷ ಆ ಸುಮಾರು ನೂರ ನಲವತ್ತೊಂಬತ್ತು ಕೋಟಿ ಈ ವಾಲ್ಮೀಕಿ ನಿಗಮಕ್ಕೆ ಅನುದಾನ ಕೊಟ್ಟಿದ್ವಿ. ಈ ವರ್ಷ ನೂರ ಅರವ ಬರುವ ವರ್ಷ ನೂರ ಅರವತ್ತೇಳು ಕೋಟಿಗೆ ಅನುದಾನವನ್ನ ಹೆಚ್ಚಳ ಮಾಡಿದ್ದೇವೆ ಸಭಾಧ್ಯಕ್ಷರೇ. ಹಿಂದಿನ ವರ್ಷಗಳಿಗೆ ಹೋಲಿಕೆ ಮಾಡಿದ್ರು ಕೂಡ ನಾವು ವರ್ಷ ವರ್ಷ ಅದರನ್ನ ಹೆಚ್ಚಳ ಮಾಡ್ತಾನೆ ಇದ್ದೇವೆ. ಖಂಡಿತವಾಗಿ ಇನ್ನೂ ಹೆಚ್ಚಳ ಮಾಡಲಿಕ್ಕೆ ಸರ್ಕಾರ ಖಂಡಿತವಾಗಿ ಅದನ್ನ ಪರಿಗಣಿಸ್ತೇವೆ. ಉದಾಹರಣೆಗೆ ಅವರಿಗೆ ಇನ್ನೂ ಮನವರಿಕೆ ಮಾಡಲಿಕ್ಕೆ ನಾನು ಹೇಳೋದಾದ್ರೆ, ಪ್ರಮುಖವಾಗಿ ಮೂರು ಯೋಜನೆಗಳು ಇದ್ದಾವೆ ವಾಲ್ಮೀಕಿ ನಿಗಮದಲ್ಲಿ. ಒಂದು ಗಂಗಾ ಕಲ್ಯಾಣ, ಮತ್ತೊಂದು ಸ್ವಯಂ ಉದ್ಯೋಗ, ಮಗದೊಂದು ಸಣ್ಣ ಸಾಲ, ಮೈಕ್ರೋ ಕ್ರೆಡಿಟ್ ಸ್ಕೀಮು. ಮಾಹಿತಿ ಕೊಡೋದಾದ್ರೆ, ಯಾಕಂದ್ರೆ ಬರೀ ಹೇಳಿಕೆ ಕೊಡ್ತೀರಿ, ಇದು ನಿಜವಾಗಿ ವಾಸ್ತವದಲ್ಲಿ ಏನಿದೆ ಅನ್ನುವಂತ ಪ್ರಶ್ನೆ ಅವ್ರ ಮನಸ್ಸಿನಲ್ಲಿ ಇರಬಹುದು. ಸೊ ಅದಕ್ಕೆ ನಾನು ಅವರಿಗೆ ಸ್ಪಷ್ಟವಾದ ಅಂಕಿ ಸಂಖ್ಯೆಯನ್ನು ಕೊಡ್ತೇನೆ ಮಾನ್ಯ ಸಭಾಧ್ಯಕ್ಷರೇ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಗಂಗಾ ಕಲ್ಯಾಣಕ್ಕೆ ಕೊಟ್ಟಿದ್ದು ಬರೀ ಆರ್ನೂರ ನಲವತ್ತ ನಾಲ್ಕು ಗುರಿ.
ಈ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾವಿರದಲ್ಲಿ ಸಾವಿರದ ನಾನೂರ ಅರವತ್ತೆರಡು ಅಂದ್ರೆ ಎರಡು ಪಟ್ಟಿಗಿಂತ ಹೆಚ್ಚು ಹೆಚ್ಚಳ ಮಾಡಿದ್ದೇವೆ ಸಭಾಧ್ಯಕ್ಷರೇ. ಹಾಗೆ ಸ್ವಯಂ ಉದ್ಯೋಗಕ್ಕೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಸಾವಿರದ ಮೂರ್ನೂರ ಎಪ್ಪತ್ತೈದು ಗುರಿ ಇತ್ತು. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಅದನ್ನ ಎರಡು ಸಾವಿರದ ಒಂದೂರ ಐವತ್ತಕ್ಕೆ ಹೆಚ್ಚಳ ಮಾಡಿದ್ದೇವೆ. ಅದರಲ್ಲೂ ಕೂಡ ಸುಮಾರು ಐವತ್ತು ಪರ್ಸೆಂಟ್ ಹೆಚ್ಚಳ ಮಾಡಿದ್ದೇವೆ ಗುರಿಯನ್ನ. ಸ್ವಯಂ ಉದ್ಯೋಗ ಗುರಿ ಯಾವಾಗ್ಲೂ ನಾವು ಹೆಚ್ಚಿಗೆ ಕೊಡ್ತೇವೆ, ಆದ್ರೆ ಗುರಿಗೆ ತಕ್ಕ ಹಾಗೆ ಅರ್ಜಿಗಳೇ ಬರ್ತಾ ಇಲ್ಲ ಅದರಲ್ಲಿ. ಸೊ ಹಾಗಾಗಿ ಸ್ವಯಂ ಉದ್ಯೋಗದಲ್ಲಿ ಕೂಡ ಹಿಂದಿನ ವರ್ಷ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಹನ್ನೆರಡು ಸಾವಿರ ಗುರಿ ಇತ್ತು. ಈ ವರ್ಷ ಅದನ್ನ ಹದಿಮೂರು ಸಾವಿರದ ಮುನ್ನೂರ ಇಪ್ಪತ್ತಕ್ಕೆ ಗುರಿಯನ್ನ ಮಾಡಿದ್ದೇವೆ. ಆದ್ರೆ ಅಲ್ಲಿ ಅರ್ಜಿ ಬರ್ತಾ ಇಲ್ಲ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಸಲಹೆಯನ್ನ ಕೊಟ್ಟಿದ್ದಾರೆ, ಈ ಸ್ವಯಂ ಉದ್ಯೋಗದಲ್ಲಿ ಉಳಿತಾಯ ಆಗುವಂತ ಹಣವನ್ನ ಬಹುಶಃ ಎಲ್ಲಿ ಹೆಚ್ಚಿಗೆ ಬೇಡಿಕೆ ಇದೆ ಆ ಯೋಜನೆಗೆ ಮರು ವಿನಿಯೋಗ ಮಾಡಿ ಅಲ್ಲಿ ಶಾಸಕರು ಹೇಳಿದಾಗೆ ಹೆಚ್ಚಿನ ಗುರಿಯನ್ನ ಕೊಡುವಂತ ಒಂದು ಅವರ ಸಲಹೆ ಉತ್ತರವಾಗಿ ನಾವು ಇರುವ ಅಲೋಕೇಶನ್ ನಲ್ಲೇ ಯಾವ್ದ್ರಲ್ಲಿ ಯೂಸ್ ಆಗ್ತಾ ಇಲ್ಲ ಅದನ್ನ ತೆಗೆದು ಬೇರೆ ಸ್ಕೀಮಿಗೆ ಹಾಕಿ ಅಲ್ಲಿ ಸ್ವಲ್ಪ ಗುರಿ ಹೆಚ್ಚಳ ಮಾಡುವಂತಹದ್ದನ್ನು ಮಾಡ್ತೇವೆ ಸಭಾಧ್ಯಕ್ಷರೇ. ಸೊ ಎರಡು, ಒಂದು ಓವರ್ ಆಲ್ ಅಲೋಕೇಶನ್ ಹೋದ ವರ್ಷ ನೂರ ನಲವತ್ತೊಂಬತ್ತು ಇದ್ದಿದ್ದು ಈ ವರ್ಷ ನೂರ ಅರವತ್ತೇಳಕ್ಕೆ ಹೆಚ್ಚಳ ಮಾಡಿದ್ದೇವೆ. ಅದರೊಳಗಡೆ ಕೂಡ ಯಾವ ಕಾಂಪೊನೆಂಟ್ ಅಲ್ಲಿ ಸೇವಿಂಗ್ ಆಗ್ತಾ ಇದೆ ಅದನ್ನ ಡಿಮ್ಯಾಂಡ್ ಇರುವಂತ ಕಾಂಪೊನೆಂಟ್ಗೆ ಶಿಫ್ಟ್ ಮಾಡಿ ಹೆಚ್ಚಿನ ಗುರಿಯನ್ನು ಕೊಡುವಂತ ಕೆಲಸ ಮಾಡ್ತೇವೆ. ಮತ್ತು ಅರ್ಜಿಗಳು ಪದೇ ಪದೇ ಹಾಕ್ಬೇಕು, ಎಲ್ಲ ವ್ಯರ್ಥ ಆಗ್ತಾ ಇದೆ ಅನ್ನೋದನ್ನ ಅರ್ಜಿಯನ್ನ ಕ್ಯಾರಿ ಓವರ್ ಮಾಡುವಂತ
ಇಲ್ಲ, ಅನುಷ್ಠಾನನೂ ಆಗ್ತಾ ಇಲ್ಲ. ಅದು ಗುರಿಗಳನ್ನು ನಾವು ಹೇಳ್ತಾ ಹೋಗ್ಬೋದು, ತಾವು ಅವ್ರು ಹೇಳಿದ್ ಸರಿ ಇದೆ.
ಆಯ್ತು ಜ್ಞಾನೇಂದ್ರ ಮಾತು.
ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಸಚಿವರು ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಆದರೆ ಸ್ವಾವಲಂಬಿ ಸಾರಥಿ ಯೋಜನೆಯಲ್ಲಿ ಒಂದು ಗುರಿ ನಿಗದಿ ಮಾಡಿದ್ದಾರೆ. ಇವನ್ ಕ್ಯಾರಿ ಫಾರ್ವರ್ಡ್ ಆದರೂ ಕೂಡ ಐದು ವರ್ಷಕ್ಕೆ ಐದು ಜನರಿಗೆ ಮಾತ್ರ ಅವಕಾಶ ಇದೆ. ಅದರಿಂದಾಗಿ ನನ್ನ ವಿನಂತಿ, ಯಾವ ಭಾಗದಲ್ಲಿ ಆ ಸಮುದಾಯಕ್ಕೆ ಸೇರಿದವರ ಜನಸಂಖ್ಯೆ ಹೆಚ್ಚುಂಟು ಅದರ ಆಧಾರದಲ್ಲಿ ಗುರಿಯನ್ನು ನಿಗದಿಪಡಿಸಿದ್ರೆ ಅತಿ ಹೆಚ್ಚು ಫಲಾನುಭವಿಗಳಿಂದ ಅವಕಾಶವನ್ನು ಕಲ್ಪಿಸಿದಂತಾಗ್ತದೆ. ಇಲ್ಲದಿದ್ದರೆ ನೇರವಾಗಿ ಅದರಿಂದ ಬಹಳಷ್ಟು ಅರ್ಜಿ ಸಲ್ಲಿಕೆ ಮಾಡಿ ಮಾಡಿ ಅದನ್ನು ಕೈ ಬಿಡುವಂತ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ.
ಓಕೆ, ಸರಿ,
ಅವರು ಹೇಳುವಂತಹದ್ದು ವೈಜ್ಞಾನಿಕವಾಗಿ ಇದೆ ಸಭಾಧ್ಯಕ್ಷರೇ, ವಿಚಾರ ಮಾಡ್ತೇವೆ ಸರ್.
ಓಕೆ. ಮಾನಪ್ಪ ವಿಠಲ್ ದೊಂಡ್ಯ, ಕಟಕ ದೊಂಡ ವಿಠಲ್ ದೊಂಡಿ ಬಾ ಅಂತ
ಸನ್ಮಾನ್ಯ ಅಧ್ಯಕ್ಷರೇ,
ಒಂದ್ ಇವರೇ ಈಗ ಬರ್ತಾ ಇದ್ದಾರೆ, ಉಪಮುಖ್ಯಮಂತ್ರಿ ಬರ್ತಾ ಮತ್ತೆ ತಗೊಳ್ತಾರೆ.
ಎಸ್ ಸರ್.
ಮಾನಪ್ಪ ವಜ್ಜಲ್,
ಸನ್ಮಾನ್ಯ ಅಧ್ಯಕ್ಷರೇ, ಸಾವಿರದ ಒಂದೂರ ಇಪ್ಪತ್ತೆಂಟನ ಮಾನ್ಯ ಗೃಹ ಸಚಿವರನ್ನು ಕೇಳ ಬಯಸ್ತೇನೆ.
ಹೋಮ್ ಹೋಮ್ ಮಿನಿಸ್ಟರ್ ಅವರು. ಇವರು ಒಂದು ಗೃಹ ಸಚಿವರು.
ಮಾನ್ಯ ಅಧ್ಯಕ್ಷರೇ, ಉತ್ತರಗಳನ್ನ ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನ ಕೊಟ್ಟಿದ್ದಾರೆ. ಎಲ್ಲ ಜಿಲ್ಲೆಗಳಲ್ಲಿ ಅಂಕಿಅಂಶಗಳಾಕಿ ಒಟ್ಟಾರೆ ಟೋಟಲ್ ಐನೂರ ಐವತ್ತಾರು ವಲಸಿಗರು ನಮ್ಮ ರಾಜ್ಯದಲ್ಲಿ ಅದರ ಅಂತಕ್ಕಂಥದ್ದು ಉತ್ತರವನ್ನು ಕೊಟ್ಟಿದ್ದಾರೆ. ಬಹುಶಃ ಈ ಪತ್ರಿಕೆಯಲ್ಲಿ ನೋಡಿಕೊಂಡಾಗ ಸನ್ಮಾನ್ಯ ಅಧ್ಯಕ್ಷರೇ, ಬರೇ ಬಿಜಾಪುರ ಜಿಲ್ಲೆಯಲ್ಲೇನೆ ಹದಿನೈದು ಸಾವಿರ ಜನ ಒಂದೇ ಜಿಲ್ಲೆಯಲ್ಲೇನೆ ವಾಸವಾಗಿರ್ತಕ್ಕಂಥದ್ದು ಪತ್ರಿಕೆಯಲ್ಲಿ ಬಂದಿರತಕ್ಕಂಥದ್ದು. ಇಲ್ಲಿ ನಮಗೆ ಉತ್ತರ ಕೊಟ್ಟಿರ್ತಕ್ಕಂಥದ್ದು ಬರೀ ಐನೂರ ಐವತ್ತಾರು ಮಂದಿ ಎಲ್ಲಾ ಜಿಲ್ಲೆಗಳಲ್ಲಿ ಲಿಸ್ಟ್ಗಳು ಸೇರಿ ಕೊಟ್ಟಿರ್ತಕ್ಕಂಥದ್ದು. ಬಹುಶಃ ಇದು ಒಂದೇ ಜಿಲ್ಲೆಯಲ್ಲೇ ಹದಿನೈದು ಸಾವಿರ ಜನ ಅಂದ್ರೆ ಎಲ್ಲಾ ಜಿಲ್ಲೆಗಳಲ್ಲಿ ಇದು ಲಕ್ಷಾಂತರ ಜನರು ಅದರಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ತೋರಿಸಿಕೊಡ್ತಾ ಇದೆ. ಆದ್ರೆ ಇಲ್ಲಿವರೆಗೂ ಸರ್ಕಾರ ಈ ವಲಸರು ಬಂದಂತ ಬೇರೆ ಬೇರೆ ರಾಷ್ಟ್ರಗಳಿಂದ ಬಂದಂತವರಿಗೆ ಇಲ್ಲಿ ಅವರಿಗೆ ರಾಷನ್ ಕಾರ್ಡ್ ಕೊಟ್ಟಿದ್ದಾರೆ, ವೋಟರ್ ಕಾರ್ಡ್ ಲಿಸ್ಟ್ ಅಲ್ಲಿ ಸೇರಿಸಿದ್ದಾರೆ, ಆಧಾರ್ ಕಾರ್ಡ್ಗಳನ್ನು ಮಾಡಿದ್ದಾರೆ. ಅವ್ರನ್ನ ಇವತ್ತ ಯಾವೇ ರೀತಿಗೂ ಇವ್ರನ್ನ ಬೇರೆ ದೇಶದವರು ಅಂತಕ್ಕಂಥ ಹೇಳ್ಕೊಳ್ಳಾರ್ದ ಮಟ್ಟದಲ್ಲಿ ಇವತ್ತು ಅವರು ನಮ್ಮಲ್ಲಿ ನೆಲೆ ಊರಿರ್ತಕ್ಕಂಥದ್ದು. ಅವ್ರ ಚಟುವಟಿಕೆಗಳು ಎಂತವು ನಡೀತದವ ಅಂದ್ರೆ ಇಲ್ಲಿ ಇಲ್ಲಿ ಗಾಂಜಾ ಮಾರ್ತಕ್ಕಂಥದ್ದು, ಹಫೀಮ್ ಮಾರ್ತಕ್ಕಂಥದ್ದು, ಅನೇಕ ಬೇರೆ ಬೇರೆ ಮಾದಕ.